ಭದ್ರಾ ಜಲಾಶಯದಲ್ಲಿ ನೀರಿನ ಸಂಗ್ರಹ ಕಡಿಮೆಯಾಗಿದೆ. ಆದ್ದರಿಂದ ರೈತರು ಅಧಿಕಾರಿಗಳ ಇಲಾಖೆಯ ಸಲಹೆಯೊಂದಿಗೆ ಮುಂದಿನ ಬೆಳೆ ಕೂರಿಸಬೇಕು ಎಂದು ಕಾಡಾದ ಸಭೆಯಲ್ಲಿ ಭಾಗವಹಿಸಿ ಸುದ್ದಿಗಾರರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಮಾತನಾಡಿದರು.
ಮೀಟಿಂಗ್ ತುಂಬಾ ಚೆನ್ನಾಗಾಯ್ತು. I was very happy. ಎಲ್ಲರೂ ಕೂಡ ಖುಷಿ ಇದ್ರು. ಬಹಳ ಮುಖ್ಯ ಏನು ಅಂದ್ರೆ, ಇವತ್ತಿನ ನೀರಿನ ಅವೈಲಬಿಲಿಟಿ ಎಷ್ಟಿದೆ ಆ ಅನುಗುಣವಾಗಿ ಕ್ಯಾಲ್ಕುಲೇಷನ್ ನಾವು ಮಾಡಿದ್ವಿ. ಅದನ್ನು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. 20ನೇ ತಾರೀಕಿಂದ ರೈಟ್ ಬ್ಯಾಂಕಿಗೆ ಕೊಡೋದಕ್ಕೆ ಅವರು ಕೆಲವರು ಒಂದು 5 ದಿವಸ ಮುಂಚೆ ಮಾಡೋಕ್ಕಾಗಲ್ಲ, ಕ್ಯಾಲ್ಕುಲೇಷನ್ ಮಾಡಿ ಕೇಳಿ ಅಂತಿದ್ದಾರೆ. ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇನ್ ಕೆಲವರು ಈಗ ರಿಸ್ಕ್ ಬೇಡ, ಆಮೇಲೆ ರಿಸ್ಕ್ ಆಗ್ಬಿಡುತ್ತೆ, ಅದಕ್ಕೆ 25ಕ್ಕೆ ಅಂದ್ರೆ ನಾನೇ 25ಕ್ಕೆ ಫಿಕ್ಸ್ ಮಾಡಿದೆ. ಅದೇನೇನು ಅವೈಲಬಿಲಿಟಿ ಇದೆ ಅಷ್ಟು ಕೊಡ್ತಾ ಇದೀವಿ. ಮತ್ತೆ ಲೆಫ್ಟ್ ಬ್ಯಾಂಕ್ ಅವರಿಗೆ 10ನೇ ತಾರೀಕಿಂದ ಅವ್ರಿಗೂ ಕೂಡ 10ನೇ ತಾರೀಕು ತಾನೆ, 10 ಒಂದೆರಡು ದಿವಸ ಹೆಚ್ಚು ಕಮ್ಮಿ ಬನ್ನಿ ಅಣ್ಣ, 10 ಒಂದೆರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು, ಅವರು ಕೂಡ ಒಪ್ಕೊಂಡಿದ್ದಾರೆ. ಫಾರ್ಮುಲಾ ಏನು ಅಂದ್ರೆ, ಇವಾಗ ಚಳಿಗಾಲ, ಎವಾಪ್ರೇಷನ್ ಇದೆಲ್ಲ ಸ್ವಲ್ಪ ಈಗ ಶೀತ ಇರುತ್ತೆ, ನೆಲ ಎಲ್ಲ ಸ್ವಲ್ಪ ತಣ್ಣಗಿರುತ್ತೆ, ಮಳೆನೂ ಆಗಿರೋದ್ರಿಂದ. So 12 days, 20 days off, 15 days, sorry 12 days, 13 days, 14 days, 14 days, in between 20 days off. ಅವಾಗ ಏನಾಯ್ತು, ಬೇಸಿಗೆ ಕಾಲದಲ್ಲಿ ಬೇಗ ಎವಾಪ್ರೇಟ್ ಆಗೋದ್ರಿಂದ ಆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಏನು ನಮಗೆ ಕುಡಿಯೋ ನೀರಿಗೆ ಎಲ್ಲ ಏನಿದೆ ಅವೈಲಬಿಲಿಟಿ ಅದೇ ಕರೆಕ್ಟ್ ಆಗಿದೆ. ಆಮೇಲೆ ಅವರಿಗೂ ಕೂಡ ಅವರಿಗೆ 20 ಡೇಸ್ ಬೇಕು, 20 ಡೇಸ್ ಆಫ್ ಅಂದ್ರು. ಕೊನೆಗೆ 15 ಡೇಸ್ ಮಾಡಿಬಿಟ್ಟು 20 ಡೇಸ್ ಆಫ್ ಬದಲು ಅದನ್ನ 4 4 ಡೇಸ್ ಮೈನಸ್ ಮಾಡ್ತಾ ಹೋಗ್ತೀವಿ. ಅದು ಹೆಚ್ಚು ಡೀಟೇಲ್ಸ್ ಬೇಕಾದ್ರೆ ಆಫೀಸರ್ಸ್ ನಿಮ್ಗೆ ಡೇಟ್ ವೈಸ್ ಕೊಟ್ಬಿಡ್ತಾರೆ.
ಭದ್ರಾ ಜಲಾಶಯದಿಂದ ಎಡ ಮತ್ತು ನಾಲೆಗಳಿಗೆ ನೀರು ಬಿಡುಗಡೆಗೆ ಕಾಡಾ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಜನವರಿ 10ರ ನಂತರ ನೀರು ಬಿಡುಗಡೆ ಮಾಡಲು ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ಸಚಿವ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ನಡೆದ ಕಾಡಾ ಸಭೆಯಲ್ಲಿ ಶಾಸಕ ಚನ್ನಬಸಪ್ಪ, ಸಂಗಮೇಶ್ವರ್, ಹೊನ್ನಾಳಿ ಶಾಸಕ ಶಾಂತನಗೌಡ, ರೈತ ಮುಖಂಡ ಕೆಟಿ ಗಂಗಾಧರ್ ಭಾಗಿಯಾಗಿದ್ದರು. ಸಭೆ ನಡೆಯುತ್ತಿದ್ದಂತೆ ಹೊರಗಡೆ ಶಿವಮೊಗ್ಗ ಜಿಲ್ಲಾ ರೈತರು ಆದಷ್ಟು ಬೇಗ ನಾಲೆಗಳಿಗೆ ನೀರು ಬಿಟ್ಟು ರೈತರ ಸಮಸ್ಯೆ ಬಗೆಹರಿಸಬೇಕೆಂದು ರಸ್ತೆ ತಡೆ ಹಿಡಿದು ಪ್ರತಿಭಟನೆ ನಡೆಸಿದರು.
ಈಗ ಬಿಡಿಸ್ತೀವಿ. ಎರಡನೇ ನೀರು, ಮೂರನೇ ನೀರು, ನಾಲ್ಕನೇ ನೀರನ್ನ ಮತ್ತೆ ಮೇ ತಿಂಗಳಲ್ಲಿ ನೀರಿಲ್ಲ ಅದು ಇದು ಅಂತ ಬೈಬಾರ್ದು, ಬಾಯಿ ಬಂದಂಗೆ ನೀರನ್ನ ಜೋಪಾನ ಮಾಡಕ್ ಪ್ರಯತ್ನ ಮಾಡ್ತಿದ್ದೀವಿ ಅಷ್ಟೇನೆ.
ಹೇಳಿ ಸರ್, ಹೇಳಿ ಸರ್.
ಅದರಿಂದ ಆ ತೋಟಕ್ಕೆ ನಿಮಗೆ ಕೊಡೋದು. ನನಗೆ ವಿಷಯ ಯಾಕೆ ಹೇಳ್ತೀನಿ ನಿಮ್ಗೆ ಅಂದ್ರೆ, ನಿಮಗೆ ಮನದಟ್ಟು ಮಾಡ್ತಾ ಇದ್ದೀನಿ. ತೀರ್ಮಾನ ತಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ, ಮನದಟ್ಟು ಮಾಡ್ತಿದ್ದೀನಿ. ಎರಡನೇ ಕಂತಲ್ಲಿ ನಾವು ನೀರನ್ನ ಬದಲಾವಣೆ ಮಾಡಿದ್ರೆ ಅಪಸ್ವರ ತೆಗೆದ್ರೆ ಇಲ್ಲಿ ಯಾರೋ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ. ಈಗ ನಮ್ಮ ನಾಯಕರು ಬಂದಿದ್ದಾರೆ ಇಲ್ಲಿ.